ನಾವು. ಈ ರೀತಿ ನಮ್ಮ ಪರಿಸ್ಥಿತಿ ಚಿಂತಾಜನಕ ಆಗ್ಯದ. ಇದನ್ನು ಬದಲು ಮಾಡ್ಲಿಕ್ಕೆ ಬರ್ತದೆ ಅಂತ ಕೇಳಿದ್ರೆ ಬರೋದಿಲ್ಲ. ಮಳೆಯನ್ನ ನಿಗ್ರಹ ನಮ್ಮ ನಿಯಂತ್ರಣ ಮಾಡ್ಲಿಕ್ಕೆ ನಮಗೆ ಆಗೋದಿಲ್ಲ. ಹವಾಮಾನದಲ್ಲಿ ಬದಲಾವಣೆ ತರಲಿಕ್ಕೆ ನಮ್ಗೆ ಸಾಧ್ಯ ಇಲ್ಲ. ನಿಸರ್ಗದಲ್ಲಿ ಹೆಂಗಿರ್ತದೋ ಅದನ್ನ ನಾವು ಸ್ವೀಕಾರ ಮಾಡಬೇಕು. ಇದನ್ನು ತಿಳಿದುಕೊಂಡು ರೈತ ಬೆನ್ನೆಲುಬು, ಜೀವರಾಶಿಗಳೆಲ್ಲ ಅನ್ನ ಹಾಕ್ತಕ್ಕಂಥ ಅಂತಕ್ಕಂಥ ಮಾತು ಇಲ್ಲಿ ವಿಫಲ ಆಗ್ತದ. ಈ ಮಾತು ಯಾವಾಗ ಹೇಳ್ತಾರ ಅಂತಂದ್ರೆ, ಈಗಾಗಲೇ ನಮ್ಮ ಸರ್ ಹೇಳಿದಂತೆ ಎಲೆಕ್ಷನ್ದಾಗ ಹೇಳ್ತಾರ, ನೀವು ನಮ್ಮ ಬೆನ್ನೆಲುಬು, ನಿಮ್ಮ ಹಿಂದೆ ನಾವು ಇದ್ದೀವಿ, ನಿಮಗೆ ನಾವು ಏನು ಬೇಕಾದ್ರೆ ಅದು ಮಾಡ್ತೀವಿ ಅಂತ ಹೇಳ್ತಾರೆ. ಎಲೆಕ್ಷನ್ ಆದ ನಂತರ ಏನು ಮಾಡಂಗಿಲ್ಲ. ಇಲ್ಲಿವರೆಗೆ ನಿಮ್ಗೆ ಗೊತ್ತದ ಎಷ್ಟು ಜನ ಶಾಸಕರು ನಿಮಗೆ ಭೇಟಿಯಾಗ್ಯಾರ, ಎಷ್ಟು ಜನರು ನಿಮಗೆ ನಿಮ್ಮ ಈ ಈ ಒಂದು ಆಂದೋಲನಕ್ಕೆ ಸಹಾಯ ಮಾಡ್ಯಾರ ಅಥವಾ ಸಹಕಾರ ಕೊಟ್ಟಾರ? ಇಲ್ಲ. ಯಾಕಂತ ಕೇಳಿದ್ರ, ಈ ಏನು ಎಮ್ ಎಲ್ ಎಗಳು ಎಂ ಪಿಗಳು ಅದಾರಲ್ಲ, ಅವರೆಲ್ಲ ಕಾರ್ಖಾನೆ ಅದಾವ. ಹಿಂದಕ್ಕೆ ಸಿದ್ದರಾಮಯ್ಯ ಈ ಫ್ಯಾಕ್ಟ್ರಿ ಬಿಲ್ಲ ಎಲ್ಲ ಕೊಟ್ಟಿಲ್ಲ ಅಂತ ಹೇಳಿದಾಗ, ಎಲ್ಲ ರೈತರು ಹೇಳಿದಾಗ ಆ ಎಲ್ಲ ಫ್ಯಾಕ್ಟ್ರಿಗಳ ಗೋಡೌನ್ ಬಂದ್ ಮಾಡಿಸಿದ್ರು, ಸೀಸ್ ಮಾಡಿಸಿದ್ರು. ಆದರೂ ಅವರು ಕೊಡ್ಲಿ ಬಿಲ್ ಕೊಡ್ಲಿಲ್ಲ. ಸಿದ್ದರಾಮಯ್ಯ ಸಹಿತ ಅವ್ರು ಕೇಳಿಲ್ಲ. ಯಾಕೆ ಕೇಳಿಲ್ಲ ಅಂತಂದ್ರೆ ಅವರ ಅದಾರ ಎಲ್ಲ, ಎಮ್ ಎಲ್ ಎಗಳು ಅವರ ಅದಾರ, ಎಂ ಪಿಗಳು ಅವರ ಅದಾರ. ಒಂದ್ ವೇಳೆ ಸ್ಟ್ರಿಕ್ಟ್ ಆಗಿ ಸಿದ್ದರಾಮಯ್ಯ ಹೇಳಿದ ಅಂತ ಅವನ್ ಕೆಳಗಿಳಿಸ್ತಾರ. ಅಷ್ಟು ಶಕ್ತಿ ಐತೆ ಅವರಲ್ಲಿ. ಈಗ ಒಬ್ಬ ಒಬ್ಬ ನಮ್ಮ ಇಲ್ಲಿ ಸಂಜೆ ಯಾರೋ ಸೆಮಿ ಒಂದು ಕಾರ್ಖಾನೆದವ್ರು ಒಬ್ಬ ಎಂಟು ಕಾರ್ಖಾನೆ ಅದಾವ, ಎಂಟು ಹತ್ತು ಕಾರ್ಖಾನೆ ಅದಾವ ನಿರಾಣಿ ಅವರು. ಈ ಲಾಭ ಆಗಲ್ಲ ಇಷ್ಟು ಕಾರ್ಖಾನೆ ಮಾಡ್ಲಿಕ್ಕೆ ಸಾಧ್ಯ ಅದ? ಶಿವಶಂಕರಪ್ಪ ಎಷ್ಟು ಕಾರ್ಖಾನೆ ಅದಾವ? ಐದಾರು ಕಾರ್ಖಾನೆ ಅದಾವ. ಹೀಗೆ ಅವ್ರು ಲಾಭದಲ್ಲಿದ್ದಾರೆ, ಈ ರೀತಿ ಮಾಡ್ತಾ ಇದ್ದಾರೆ. ಆದ್ರೆ ನಮಗೆ ಮಾತ್ರ, ರೈತರಿಗೆ ಮಾತ್ರ ಅವ್ರು ಏನನ್ನು ಸಹಾಯ ಮಾಡ್ತಾ ಇಲ್ಲ. ಚುನಾವಣೆಗಳಲ್ಲಿ ಆಶ್ವಾಸನೆ ಕೊಡ್ತಾರ, ದೂರ ಆಗ್ತಾರ. ಈಗ ಮತ್ತೊಂದು ವಿಶೇಷ ಅಂತಂದ್ರ, ಸುದ್ದಿ ಮಾಧ್ಯಮದವರು ಕೂಡ ಬರದಂತೆ ಮಾಡಿಬಿಟ್ಟಿದ್ದಾರೆ. ಸುದ್ದಿ ಮಾಧ್ಯಮದವರು ಕೂಡ ಬರದಂತೆ ಮಾಡಿಬಿಟ್ಟಿದ್ದಾರೆ. ಅವ್ರು ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡಾರ. ಅಂದ್ರೆ ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡು ಸುದ್ದಿ ಮಾಧ್ಯಮ ಅವ್ರು ಹೇಳ್ದಂಗೆ ಕೇಳಬೇಕು, ಅವ್ರು ಕೊಂಡು ತಗೊಂಡಂಗೆ ಮಾಡ್ಯಾರ. ದಯ ಅದು ಭಾಳ ನಾಚಿಕೆ ಪಡ್ತಕ್ಕಂಥ ಸಂಗತಿ. ಮಧ್ಯಮದಾರ ಅಂತಾರೆ, ಸ್ವತಂತ್ರದಾರವರು, ಅವ್ರು ಸರ್ಕಾರವನ್ನು ಬದಲು ಮಾಡ್ತಕ್ಕಂಥವ್ರು, ಏನ್ ಬೇಕಾದ್ರೆ ಮಾಡೋ ಶಕ್ತಿ ಈ ಸುದ್ದಿ ಮಾಧ್ಯಮದವ್ರಿಗಿದೆ. ಅಂತವ್ರು ತಮ್ಮನ್ನು ತಾವು ಮಾರ್ಕೊಳಕತ್ತಾರ. ಭಾಳ ವಿಶಾಲ ಸಂಗತಿ. ಹೀಗಾಗಿ ರೈತ ಹೋರಾಟಕ್ಕೆ ಅವರಿಂದಲೂ ಕೂಡ ನಾವು ಪ್ರಚಾರ ಆಗ್ತಾ ಇಲ್ಲ, ಪ್ರಚಾರ ಆಗ್ತಾ ಇಲ್ಲ. ಯಾಕಂತಂದ್ರೆ ಸುದ್ದಿ ಮಾಧ್ಯಮದವರು ಭಾಳ ವಿಶಾಲ ಸಂಗತಿ ಇದು. ಇಲ್ಲಿಯೂ ಕೂಡ ಇದರ ಈ ದೃಷ್ಟಿಯಿಂದ ನಾವೆಲ್ಲ ವಿಚಾರ ಮಾಡ್ಬೇಕಾಗಿದೆ. ಈಗ ಈ ರೈತರ ಸಮಸ್ಯೆಗಳನ್ನು ಚರ್ಚೆ ಮಾಡುವಾಗ ನನ್ನ ಮಿತ್ರರೊಬ್ಬರು ಒಂದು ವಿಷಯ ಹೇಳಿದರು. ಆ ಮಾತನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತೀನಿ. ನೀವೇನು ಹೋರಾಟ ಮಾಡ್ತಾ ಇದ್ದೀರಲ್ಲ, ಇದರಿಂದ ಏನಾಗ್ತದೆ ಅಂತ ಕೇಳಿದ್ರೆ ನಿಮಗೆ ಹಾನಿ ಆಗ್ತದ. ಸದ್ಯಕ್ಕೆ ನಿಮಗೆ ಹಾನಿ. ಎಷ್ಟು ತಡ ಮಾಡ್ತೀರಿ ಅಷ್ಟು ಕಬ್ಬು ವಯಸ್ಸಾಗ್ತದ, ವಯಸ್ಸಾಗ್ತದ ಅಂದ್ರೆ ಬೆಂಡ್ ಆಗ್ತದೆ, ಬೆಂಡ್ ಆಗ್ತದ ತೂಕ ಬರುವುದಿಲ್ಲ. ಆಗ ಆಗ್ತಕ್ಕಂಥ ಹಾನಿ ಯಾರಿಗೆ? ನಿಮಗೆ. ಅದು ಫ್ಯಾಕ್ಟರಿಗೆ ಮತ್ತೆ ಲಾಭ ಆಗ್ತದೆ, ಅದು ಕಟ್ರ ಆಗ್ತೈತಿ, ಕಟ್ರ ಹೆಚ್ಚು ಅದು ಸಕ್ಕರೆಯನ್ನು ಕೊಡ್ತದೆ, ನಿಮಗೆ ಮಾತ್ರ ಹಾನಿ ಆಗ್ತದೆ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಕೇಳಿದ್ರ ಒಬ್ರು ಹೇಳಿದ್ರು, ನೀವು ಸಕ್ಕರೆ ಕಾರ್ಖಾನೆ ಕಬ್ಬ ಕೊಡ್ರಿ. ಕೊಟ್ಟು ಏನ್ ಮಾಡಿದ್ರ, ಕಬ್ಬು ನುರ್ಸೋದು ಬಂದಾದ್ಮೇಲೆ, ಕಬ್ಬು ಏನ್ ನುರ್ಸೋದು ಬಂದಾದ್ಮೇಲೆ ಫ್ಯಾಕ್ಟ್ರಿ ಬಂದಾಗ್ತದಲ್ಲ, ಆಗ ಫ್ಯಾಕ್ಟ್ರಿಗೆ ಗೆರಾವ್ ಹಾಕ್ರಿ, ಯಾರನ್ನೂ ಹೊರಗೆ ಬಿಡಬೇಡ್ರಿ, ಯಾವ ವಸ್ತುಗಳು ಹೊರಗೆ ಬರೋದು ಮಾಡ್ಬೇಡ್ರಿ, ಎಲ್ಲರೂ ಗೆರಾವ್ ಹಾಕ್ರಿ. ಆಗ ನೋಡ್ರಿ ಮಜಾ ಹೆಂಗಾಗ್ತದೆ.
ಈ ರೀತಿ ನೀವು ಹೋರಾಟ ಮಾಡಲಾರ್ದೆ ಆ ರೀತಿ ಹೋರಾಟ ಮಾಡಿದ್ರೆ ನಿಮಗೆ ಜಯ ಸಿಗ್ಬೋದೇನೋ ನನಗೊಂದು ನನ್ನ ಒಂದು ಆಸೆ. ಈ ರೀತಿ ಕೂಡ ಪ್ರಯತ್ನ ಮಾಡ್ಬೋದು. ಹೀಗೆ ಮಾಡಿದ್ರೆ ಯಾರು ನಿಮಗೆ ಕೇಳೋದಿಲ್ಲ, ಈಗ ಅವ್ರು ಬರ್ತಾ ಇಲ್ಲ. ನೀವು ಫ್ಯಾಕ್ಟ್ರಿ ಬಂದ್ ಮಾಡಿದ್ರಿ, ಫ್ಯಾಕ್ಟ್ರಿ ಆದ ನಂತರ ಅದು ಕೃಷಿ ಏನಾಗ್ತದಲ್ಲ, ಮುಗಿದ ನಂತರ ನೀವು ಬಂದ್ ಮಾಡಿದ್ರಿ ಅಂತಂದ್ರೆ ತಾವಾಗೇ ಅವ್ರು ನೀವು ಹೇಳುವಂಥ ಪರಿಸ್ಥಿತಿ ಬರ್ತದೆ. ಆಗ ನೀವು ಗೋಡೌನ್ ಹೊರಗೆ ಸಕ್ಕರೆ ಬಿಡಂಗಿಲ್ಲ, ಒಂದು ಸರಾಯಿ ಬಿಡಂಗಿಲ್ಲ, ಏನು ಬಿಡಂಗಿಲ್ಲ. ಆಮೇಲೆ ಒಳಗಿನವ್ರು ಹೊರಗೆ ಬರಂಗಿಲ್ಲ, ಹೊರಗಿನವ್ರು ಒಳಗೆ ಹೋಗಂಗಿಲ್ಲ. ಈ ರೀತಿ ಮಾಡಿಬಿಟ್ರೆ ಅವ್ರು ನೀವು ಹೇಳಿದಂತ ಕೇಳ್ತಾರೆ ಅಂತ ನನ್ನ ಭಾವನೆ. ಅದು ನೀವು ವಿಚಾರ ಮಾಡಿ. ಇನ್ನೊಂದು ಇನ್ನೊಂದು ವಿಚಾರ, ಇದು ಕೂಡ ಬಹಳ ಕಷ್ಟದ, ಆದರೂ ನಿಮ್ಮ ಮುಂದೆ ಹೇಳ್ತೀನಿ, ಅದು ನನ್ನ ವಿಚಾರ. ಏನು ಅಂದ್ರೆ, ಇದು ನಮ್ಮದು ಕೃಷಿ ಪ್ರಧಾನ ದೇಶ, ಕೈಗಾರಿಕಾ ಪ್ರಧಾನ ದೇಶ ಅಲ್ಲ. ನಮ್ಮದು ಇಂಗ್ಲೆಂಡ್ ಅಮೇರಿಕಾ ಅಲ್ಲ, ನಮ್ಮದು ಭಾರತ. ಇದು ಮನ್ಸೂನ್ ನಾಡು, ಮನ್ಸೂನ್ ಪ್ರದೇಶ ಅಂತ ಕರಿತೀವಿ ನಾವು. ಮನ್ಸೂನ್ ಗಾಳಿಗಳ ಮೇಲೆ ಅವಲಂಬಿಸಿದಂಥ ಒಂದು ದೇಶ. ಆದಾಗ್ಯೂ ಕೂಡ ನೂರಕ್ಕೆ ಎಪ್ಪತ್ತರಷ್ಟು ಜನ ರೈತರಿದ್ದಾರೆ ನಮ್ಮ ದೇಶದೊಳಗೆ. ಈ ದೃಷ್ಟಿ ನೋಡಿದ್ರೆ ಇದು ನಮ್ಮ ದೇಶದ ಪ್ರಮುಖ ಉದ್ಯೋಗ, ಮೂಲಭೂತ ಉದ್ಯೋಗ, ಅನ್ನ ಕೊಡ್ತಕ್ಕಂಥ ಉದ್ಯೋಗ. ಈ ಕೃಷಿಯನ್ನ ಕೇಂದ್ರ ಸರ್ಕಾರ ವಹಿಸ್ಬೇಕು, ಕೇಂದ್ರ ಸರ್ಕಾರ ತಗೋಬೇಕು. ಈಗ ಯಾರ ಕೈಯಾಗದ ಅಂತ ಕೇಳಿದ್ರೆ ರಾಜ್ಯ ಸರ್ಕಾರ ಕೈಯಾಗದ. ಕೇಂದ್ರ ಸರ್ಕಾರ ತಗೊಂಡ್ರೆ ಸುತ್ತ ಕಾನೂನುಗಳನ್ನು ಮಾಡ್ಲಿಕ್ಕೆ ಸಾಧ್ಯದ. ಇದು ರಾಷ್ಟ್ರೀಯ ಒಂದು ಸಮಸ್ಯೆ, ಬರೀ ಕರ್ನಾಟಕ ಸಮಸ್ಯೆ ಅಲ್ಲ, ಎಲ್ಲ ರಾಜ್ಯಗಳ ರೈತರ ಸಮಸ್ಯೆಗಳಿದಾವ, ನಮ್ಮಲ್ಲಿ ಇಷ್ಟ ಇಲ್ಲ, ಎಲ್ಲ ಕಡೆಗೆ ಅದಾವ. ಅದಕ್ಕೆ ಇದು ರಾಷ್ಟ್ರೀಯ ಒಂದು ಕೈಗಾರಿಕೆ, ರಾಷ್ಟ್ರೀಯ ಒಂದು ಉದ್ದಿಮೆ ಅಂತ ಪರಿಗಣಿಸಿ ಇದನ್ನ ಕೇಂದ್ರ ಸರ್ಕಾರ ತಗೊಳ್ ತನ್ನ ಕೈಗೆ ತಗೋಬೇಕು, ಸುಗ್ರೀವಾಜ್ಞೆ ಹೊರಡಿಸಿ, ಆಗ ಮಾತ್ರ ರೈತರ ಕಲ್ಯಾಣ ಆಗಲಿಕ್ಕೆ ಸಾಧ್ಯದ. ಅದಕ್ಕೆ ಈ ದೃಷ್ಟಿಯೊಳಗೆ ನನ್ನೆರಡು ವಿಚಾರಗಳನ್ನು ಮುಂದಿಟ್ಟಿನಿ, ನೀವು ವಿಚಾರ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅನ್ನೋದನ್ನು ತಾವು ನಿರ್ಧರಿಸಬೇಕು. ಇಷ್ಟು ಮಾತ್ರ ಇಂದಿನ ಪರಿಸ್ಥಿತಿ ನಿಮ್ಮದು ಸರಿ ಇಲ್ಲ, ಸರಿ ಇಲ್ಲ, ರೈತರ ಪರಿಸ್ಥಿತಿ ಸರಿ ಇಲ್ಲ. ಅದಕ್ಕೆ ಸ್ಪಂದನೆ ಸಿಗಲೇಬೇಕು. ಸಿಗದೇ ಇದ್ದರೆ ನಿಮ್ಮದೇ ಆದಂಥ ಹೋರಾಟವನ್ನು ನೀವು ಮುಂದುವರಿಸಬೇಕು ಅಂತ ಕೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.